ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 139. ಸಾನು, ನನಗೆ ಒಂದೇ ಒಂದ್ಸಲ ನಮ್ಮ ಪಾಪುಗೆ ಮುದ್ದಿಸಬೇಕು ಅಂತ ಆಸೆ ಆಗ್ತಾ ಇದೆ. ಇವತ್ತು ನನ್ನ ಆಸೆ ಈಡೇರಿಸ್ತೀಯಾ? ಒಂದೇ ಒಂದು ಬಾರಿ ಅಲ್ಲಿಗೆ ಕಿಸ್ ಮಾಡ್ಲಾ? ಸನ್ನಿಧಿಯ ಸಮ್ಮತಿ ದೊರೆಯುತ್ತಿದ್ದಂತೆಯೇ ಅವಳ ಬಟ್ಟೆಯನ್ನು ಸರಿಸಿ ನಗ್ನವಾಗಿದ್ದ ಬಿಳುಪಾದ ಅವಳ ಹೊಟ್ಟೆಯ ಮೇಲೆ ಅತ್ಯಂತ ಮೃದುವಾಗಿ ತನ್ನ ತುಟಿಯೂರಿದ ವೇದಾಂತ್, I love you ಕಂದ ಎನ್ನುತ್ತಾ. ಇವತ್ತೇ ಕೊನೆ ಸಾನು, ಇನ್ಯಾವತ್ತೂ ನಿನ್ನ ಜೀವನದಲ್ಲಿ ನಾನು ಪ್ರವೇಶ ಮಾಡಲ್ಲ. ಹೊರಟು ಹೋಗ್ತಾ ಇದ್ದೀನಿ, ಬಾಯ್. ವೇದಾಂತ್ ಬಾಗಿಲು ತೆರೆದು ಹೊರಟು ಹೋದ ತಕ್ಷಣವೇ ಗುಡುಗಿದ ಸದ್ದು ಸಿಡಿಲು ಅಲ್ಲೇ ಸಮೀಪದಲ್ಲೇ ಮೈಮೇಲೆ ಬಿದ್ದಂತೆ ಸದ್ದಾಯಿತು. ವೇದಾಂತ್ನ ಕೈಗಳಲ್ಲಿದ್ದ ಆತುರತೆಯನ್ನು ಗಮನಿಸಿದ ಸನ್ನಿಧಿ ಅವನಿಂದ ದೂರ ಸರಿದು ಗದರಿದ್ದಳು. ಅವನು ಮುಂದುವರಿದು, ತನ್ನನ್ನು ಏನಾದರೂ ಮಾಡಿಬಿಟ್ಟರೆ ಎಂಬ ಭಯ, ಅದಕ್ಕಾಗಿ ಅವಳು ಹಾಗಂದಿದ್ದಳಷ್ಟೇ. ಅದು ತನ್ನ ಮಗುವಿನ ಸೇಫ್ಟಿಗಾಗಿಯಷ್ಟೇ. ಅವನು ಆ ಧಾರಾಕಾರವಾದ ಮಳೆಯಲ್ಲಿಯೇ ಮನೆ ಬಿಟ್ಟು ಹೋಗಬೇಕೆಂಬುದು ಅವಳ ಉದ್ದೇಶವೇ ಆಗಿರಲಿಲ್ಲ. ಆದರೆ ಆ ಕ್ಷಣ ಅವನಿಂದ ದೂರ ಸರಿಯಬೇಕಾದರೆ ಬೇರೇನೂ ತೋಚಿರಲಿಲ್ಲ. ಬಾಯಿ ತಪ್ಪಿ ಮಾತು ಹೊರಬಿದ್ದಾಗಿತ್ತು. ಆದರೆ ವೇದಾಂತ್ ಮಾತ್ರ ಅದನ್ನು ತುಂಬ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದ. ಅವಳ ಮಾತು ಅವನಿಗೆ ತೀವ್ರ ಅವಮಾನವನ್ನುಂಟು ಮಾಡಿತ್ತು. ಮನಸ್ಸಿಗೆ ನೋವೂ ಆಗಿತ್ತು. ಕರೆಂಟ್ ಇಲ್ಲದ್ದರಿಂದ ಬೀದಿ ದೀಪದ ಬೆಳಕೂ ಇರಲಿಲ್ಲ. ಮಿಂಚುವಾಗ ಮಾತ್ರ ಬೆಳಕು ಕಾಣಿಸುತ್ತಿತ್ತು. ಉಳಿದಂತೆ ಎಲ್ಲ ಪೂರ್ತಿ ಕತ್ತಲು. ಮನೆಯೊಳಗೆ ಅವನ ಸೆಲ್ ಫೋನ್ನ ಬ್ಯಾಟರಿಯಿಂದಾಗಿ ಸ್ವಲ್ಪ ಬೆಳಕು ಕಾಣಿಸುತ್ತಿತ್ತು. ಆದರೆ ಹೊರಗೆ ಕತ್ತಲಲ್ಲಿ ವೇದಾಂತ್ಗಾಗಿ ಹುಡುಕಾಡಿದಳು ಸನ್ನಿಧಿ. ಅವನು ಎಲ್ಲೂ ಕಾಣಿಸುತ್ತಿಲ್ಲ. ಅಲ್ಲಿಂದಲೇ ಅವನಿಗಾಗಿ ತನಗೆ ಸಾಧ್ಯವಿದ್ದಷ್ಟು ಗಟ್ಟಿಯಾಗಿ ಕೂಗಿದಳು. ವೇದಾಂತ್, ವೇದಾಂತ್. ಮಳೆಯ ಸದ್ದಿಗೆ ಅವಳ ದನಿ ಅಲ್ಲೇ ಅಡಗಿ ಹೋಗಿತ್ತು. ಇಲ್ಲ, ಅವನು ಅಲ್ಲೆಲ್ಲೂ ಇಲ್ಲ. ಕತ್ತಲು. ಇನ್ನೇನೂ ಕಾಣಿಸುತ್ತಿಲ್ಲ ಅವಳ ಕಣ್ಣಿಗೆ. ಸೆಲ್ ಫೋನ್ನ ಬೆಳಕು ಬೀರುತ್ತಾ ಹೊರಗೆ ಬಂದಾಗ ವೇದಾಂತ್ನ ಗಾಡಿ ಸ್ಟಾರ್ಟ್ ಆಯಿತು. ಮತ್ತಿನ ಕ್ಷಣದಲ್ಲಿ ಗಾಡಿ ಮುಂದಕ್ಕೆ ಹೊರಟಿತು. ಅವನೀಗ ತನ್ನನ್ನು ಬಿಟ್ಟು ಹೊರಟೇ ಹೋಗುತ್ತಾನೆ ಎನಿಸಿದಾಗ ಅವಳಿಗೆ ತಡೆಯದಾಯಿತು. ಸನ್ನಿಧಿ ಆ ಮಳೆಯಲ್ಲಿ ಅವನ ಕಾರಿಗೆ ಅಡ್ಡವಾಗಿ ನಿಂತಿದ್ದಳು. ವೇದಾಂತ್ ಸಡನ್ನಾಗಿ ಬ್ರೇಕ್ ಹಾಕದಿದ್ದರೆ ಅವಳಿಗೆ ಗುದ್ದಿಬಿಡುತ್ತಿದ್ದನೇನೋ. ಅವನು ಗಾಡಿಯಿಂದ ಇಳಿದು ಬಂದಾಗ ಅವನತ್ತ ಸೆಲ್ ಫೋನ್ ಚಾಚಿದಳು ಸನ್ನಿಧಿ. ಅವಳು ತನಗಾಗಿ ಬಂದಳೆಂದು ಖುಷಿಪಟ್ಟಿದ್ದ ವೇದಾಂತ್ಗೆ ಸೆಲ್ ಫೋನ್ ಕೊಡಲು ಬಂದಿರುವಳೆಂದು ತುಸು ನಿರಾಸೆಯಾಯಿತು. ಅಷ್ಟರಲ್ಲಿ ದೊಡ್ಡದಾಗಿ ಮಿಂಚಿದ್ದರಿಂದ ಇಡೀ ಏರಿಯಾ ಬೆಳಕಾಗಿತ್ತು. ಆ ಮಳೆಯಲ್ಲಿರುವುದು ಅಪಾಯ ಎಂದರಿತ ವೇದಾಂತ್ ಅವಳ ಬಳಿ ಬಂದು, ಸಾನು, ಈಗ ಸಿಡಿಲು ಬಡಿಯೋ ಸಂಭವವಿದೆ. ನೀನು ಇಲ್ಲಿರೋದು ಸೇಫ್ ಅಲ್ಲ. ಒಳಗೆ ಹೋಗು, ನಾನು ಹೊರಟು ಹೋಗ್ತೀನಿ ಎಂದಾಗ ಸನ್ನಿಧಿ ಅವನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು. ಅವಳ ಬಾಯಿಯಿಂದ ಒಂದು ಶಬ್ದವೂ ಹೊರಬಂದಿರಲಿಲ್ಲ. ಆದರೆ ಕಣ್ಣುಗಳೇ ಅವನಿಗೆ ಕ್ಷಮೆ ಯಾಚಿಸುವ ಸಂದೇಶವನ್ನು ರವಾನೆ ಮಾಡಿತ್ತು. ಸಾರಿ. ಅವಳು ತನ್ನ ಎರಡೂ ಕೈಗಳನ್ನು ಸೇರಿಸಿ ಅವನನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದಳು. ಅವನು ಓಡಿ ತಪ್ಪಿಸಿಕೊಳ್ಳಬಾರದು ಎಂಬ ಉದ್ದೇಶವಿತ್ತು ಆ ಹಿಡಿತದಲ್ಲಿ. ಮನೆಯತ್ತ ಎಳೆಯತೊಡಗಿದಾಗ ಅವನು ಅವಳನ್ನು ಹಿಂಬಾಲಿಸಿದ್ದ. ಈಗ ವೇದಾಂತ್ಗೆ ಅವಳೇಕೆ ತನ್ನ ಬಳಿ ಆ ರೀತಿ ವರ್ತಿಸಿದಳು ಎಂದು ಅರಿವಾಗಿತ್ತು. ಆದ್ದರಿಂದ ಅವನು ಅವಳಿಂದ ದೂರ ಸರಿದು ಒದ್ದೆ ಮೈಯಲ್ಲಿ ನಿಂತಿದ್ದ. ಸನ್ನಿಧಿಯ ತಲೆಯಿಂದಲೂ ನೀರು ತೊಟ್ಟಿಕ್ಕುತ್ತಿತ್ತು. ಸಾನು, ತಲೆ ಒರೆಸ್ಕೊ, ಬಟ್ಟೆ ಬದಲಾಯಿಸ್ಕೊಂಡ್ ಬಾ. ಇಬ್ಬರ ಮಧ್ಯೆ ಅರ್ಥಗರ್ಭಿತವಾದ ಮೌನ ನೆಲೆಸಿತ್ತು. ವೇದಾಂತ್, ಸಾರಿ. ನಿನ್ನ ಮನಸ್ಸಿಗೆ ನೋವುಂಟು ಮಾಡೋದು ನನ್ನ ಉದ್ದೇಶ ಆಗಿರಲಿಲ್ಲ.
ನಂಗೆ ಈ ಮಗು ಬೇಕು, ಅದಕ್ಕಾಗಿ. ಅವಳು ಮೆಲುದನಿಯಲ್ಲಿ ಹೇಳಿದಾಗ ಒಬ್ಬ ತಾಯಿಯ ಸಂಕಟ ಅವನಿಗೆ ಅರ್ಥವಾಗಿತ್ತು. I am really sorry Sanu, ನಿಂಗೆ ನನ್ನ ವರ್ತನೆಯಿಂದ ಭಯ ಆದ್ರೆ. ಅದು ನನ್ನದೇ ಮಗು ಸಾನು. ನಿನ್ನ ನೋವೇನು ಅಂತ ನಾನು ಅರ್ಥ ಮಾಡ್ಕೊಳ್ಳಬಲ್ಲೆ. ನಂಗೂ ನನ್ನದೇ ಮಗು ಅಂದ್ರೆ ತುಂಬಾನೇ ಇಷ್ಟ. ನನ್ನಿಂದ ನಿನ್ನ ಹೊಟ್ಟೆಯಲ್ಲಿರೋ ಪಾಪುಗೆ ಯಾವುದೇ ರೀತಿಯ ತೊಂದರೆಯೂ ಆಗೋದಿಲ್ಲ. I promise you ಎಂದು ಅವಳಿಗೆ ಆಶ್ವಾಸನೆಯನ್ನಿತ್ತ ವೇದಾಂತ್. ಒಂದು ಗಂಟೆ ನಿರಂತರವಾಗಿ ಹೊಡೆದ ಮಳೆ ಆಮೇಲೆ ತನ್ನ ಆರ್ಭಟವನ್ನು ಕಡಿಮೆ ಮಾಡಿತ್ತು. ಮಳೆ ಬಿಟ್ಟ ಮೇಲೆ ವೇದಾಂತ್ ತನ್ನ ಕಾರ್ನಲ್ಲಿಟ್ಟಿದ್ದ ಅವಳ ಸೆಲ್ ಫೋನ್ ಮತ್ತು ಅವಳಿಗೆ ಸಂಬಂಧಿಸಿದ ಕೆಲವು ಡಾಕ್ಯುಮೆಂಟುಗಳನ್ನು ತಂದು ಅವಳ ಮುಂದಿಟ್ಟು ಅವಳು ತನ್ನ ಪತ್ನಿ ಎಂಬುದನ್ನು ಸಾಬೀತುಪಡಿಸಲು ಪ್ರಯತ್ನಪಡುತ್ತಿದ್ದ. ಸೆಲ್ ಫೋನ್ನಲ್ಲಿದ್ದ ಫೋಟೋಗಳನ್ನು ನೋಡುತ್ತಲೇ ಅವಳ ಮುಖ ಅರಳಿತು. ಅವನು ತೋರಿಸುತ್ತಿದ್ದ ಫೋಟೋಗಳು, ವ್ಯಕ್ತಿಗಳು ತಾನೆಲ್ಲೋ ಯಾವಾಗಲೋ ನೋಡಿದ್ದೇನೆ ಎಂಬ ಮಸುಕು ಮಸುಕಾದ ನೆನಪಾಗುತ್ತಿತ್ತು ಸನ್ನಿಧಿಗೆ. ಅಂದರೆ ವೇದಾಂತ್ ಬೇರಾರೂ ಅಲ್ಲ, ತನ್ನ ಪತಿ. ಅವಳ ಕಣ್ಣುಗಳಲ್ಲಿ ಸಂತೋಷ, ದುಃಖ ಎರಡೂ ಕೂಡಿದ ಕಣ್ಣೀರು ಚಿಮ್ಮಿದಾಗ ವೇದಾಂತ್ ತನ್ನ ತುಟಿಗಳಿಂದಲೇ ಅದನ್ನು ಒರೆಸಿದ್ದ. ಅವಳು ಅದಕ್ಕೆ ಪ್ರತಿರೋಧ ವ್ಯಕ್ತಪಡಿಸದಿದ್ದಾಗ ಅವಳು ತನ್ನನ್ನು ಒಪ್ಪಿಕೊಂಡಿದ್ದಾಳೆಂದು ಅರಿವಾಯಿತು ವೇದಾಂತ್ಗೆ. ಅವನ ಮನಸ್ಸು ಹೂವಾಯಿತು. ಹೃದಯ ಸಂತೋಷದಿಂದ ಬಿರಿಯುವುದು ಒಂದು ಬಾಕಿಯಿತ್ತು. ಸಾನು, ನಂಗೆ ಒಂದೇ ಒಂದ್ಸಲ ನಮ್ಮ ಪಾಪುಗೆ ಮುದ್ದಿಡ್ಬೇಕು ಅಂತ ಆಸೆ ಆಗ್ತಾ ಇದೆ. 4 ತಿಂಗಳಾದ್ರೂ ಒಂದೇ ಒಂದು ಬಾರಿ ಕೂಡ ನಮ್ಮ ಮಗುವನ್ನ ಮುದ್ದಿಸುವ ಆಸೆ ನನ್ನ ಕೈಯಲ್ಲಿ ಸಾಧ್ಯ ಆಗ್ಲಿಲ್ವಲ್ಲ. ಇವತ್ತು ನನ್ನ ಆಸೆ ಈಡೇರಿಸ್ತೀಯಾ? ಒಂದೇ ಒಂದು ಬಾರಿ ಅಲ್ಲಿಗೆ ಕಿಸ್ ಮಾಡ್ಲಾ? ವೇದಾಂತ್ ಅವಳ ಬಳಿ ವಿನಯದಿಂದ ವಿನಂತಿಸಿಕೊಳ್ಳುತ್ತಿದ್ದ. ಸನ್ನಿಧಿಯ ಸಮ್ಮತಿ ದೊರೆಯುತ್ತಿದ್ದಂತೆಯೇ ಸನ್ನಿಧಿಯ ನೋವು. ವೇದಾಂತ್ನ ಕೈಗಳು ಅವಳನ್ನು ಬಳಸಿ ಹಿಡಿದಿದ್ದವು. ಅವಳ ಬಟ್ಟೆಯನ್ನು ಸರಿಸಿ ನಗ್ನವಾಗಿದ್ದ ಬಿಳುಪಾದ ಅವಳ ಹೊಟ್ಟೆಯ ಮೇಲೆ ಅತ್ಯಂತ ಮೃದುವಾಗಿ ತನ್ನ ತುಟಿಯೂರಿ I love you ಕಂದ ಎನ್ನುತ್ತಾ ಅವಳ ಹೊಟ್ಟೆಯನ್ನು ನೇವರಿಸಿ ಅಲ್ಲಿ ತನ್ನ ತುಟಿಯೂರಿ ತನ್ನ ಕಂದನನ್ನು ಮುದ್ದಿಸಿದ್ದ ವೇದಾಂತ್ ತನ್ನ ಕರುಳಕುಡಿಯನ್ನು ಮುದ್ದಿಸುವಾಗ ಏನೋ ಅವ್ಯಕ್ತವಾದ ಆನಂದ, ಅದಕ್ಕೆ ಸಾಟಿಯಾದ ಸುಖ ಬೇರೊಂದಿಲ್ಲ ಎನಿಸಿತು ವೇದಾಂತ್ಗೆ. ಅವನಿಗೂ ತನ್ನ ಮಗುವಿನ ಮೇಲೆ ತನ್ನಷ್ಟೇ ಅಕ್ಕರೆ ಕಾಳಜಿ ಇದೆ ಎಂದಾಗ ಅವಳ ಭಯ ಆತಂಕ ಕಡಿಮೆಯಾಗಿತ್ತು. Thank you ಚಿನ್ನ, ನಂಗೆ ಈ ಅಲೌಕಿಕವಾದ ಸುಖವನ್ನ ಕೊಟ್ಟಿದ್ದಕ್ಕೆ. ನೀನು ಪರ್ಮಿಷನ್ ಕೊಟ್ರೆ ಎಂದು ವೇದಾಂತ್ ಹೇಳುತ್ತಿದ್ದಾಗ ಗೇಟಿನ ಬಳಿ ಸದ್ದಾಯಿತು. ಅವನಿಗೆ ವಾಕ್ಯಪೂರ್ತಿ ಮಾಡಲು ಸಾಧ್ಯವಾಗಲಿಲ್ಲ. ಯಾವುದೋ ವಾಹನದ ಬೆಳಕು ಕಾಣಿಸಿತು. ಯಾರೋ ಆ ಕತ್ತಲಲ್ಲಿ ಟಾರ್ಚ್ನ ಬೆಳಕು ಬೀರುತ್ತಾ ಮಾತಾಡುತ್ತಾ ಮನೆಯ ಕಡೆ ಬರುತ್ತಿರುವುದು ಕಾಣಿಸಿತು. ಅವನು ಅವಳಿಂದ ದೂರ ಸರಿದ. ಕತ್ತಲಾಗುತ್ತಿದೆ, ಮನೆಯಲ್ಲಿ ಸೊಸೆ ಒಬ್ಬಳೇ ಇದ್ದಾಳೆ ಎಂದು ಆ ವೃದ್ಧ ದಂಪತಿಗಳು ಟ್ಯಾಕ್ಸಿ ಮಾಡಿಕೊಂಡು ಮನೆಗೆ ಹಿಂತಿರುಗಿದ್ದರು. ಅವರು ಬರುವಾಗ ವೇದಾಂತ್ನನ್ನು ಮನೆಯೊಳಗೆ ಕಂಡು ನಖಶಿಖಾಂತ ಉರಿದಿದ್ದರು ಗೋಪಾಲರಾವ್. ಒಬ್ಬ ಎಜುಕೇಟೆಡ್ ಆಗಿ ನಮಗೆ ಮನಸ್ಸಿಲ್ಲ ಅಂತ ಗೊತ್ತಿದ್ರೂ ಅಕ್ರಮವಾಗಿ ನಮ್ಮ ಮನೆಯೊಳಗೆ ಬಂದಿದ್ದು ತಪ್ಪು ಅಂತ ಗೊತ್ತಿಲ್ವಾ ನಿಂಗೆ? ನೀನು ತಪ್ಪು ಮಾಡಿದ್ದೀಯಾ, ಅದಕ್ಕೆ ಪ್ರಾಯಶ್ಚಿತ್ತ ಅನುಭವಿಸಲೇಬೇಕು. ನಾನು ಈಗ್ಲೇ ನಿನ್ನ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ ಎಂದವರ ಮುನಿಸು ಈಗ ಸನ್ನಿಧಿಯತ್ತ ತಿರುಗಿತ್ತು. ಏಯ್ ರಂಡೆ, ನಿಂಗೆ ಗಿಣೀಗೆ ಹೇಳೋ ಹಾಗೆ ಹೇಳಿ ಹೋಗಿದ್ದೀವಿ, ಅವನು ಬಂದ್ರೆ ಬಾಗಿಲು ತೆಗೀಬೇಡ ಅಂತ. ಆದ್ರೆ ನೀನು ಎಲ್ಲಿ ಕೇಳಿದೀಯಾ? ನನ್ನ ಮಗನ ಕಣ್ಣೀಗೆ ಮಣ್ಣೆರಚಿ ಅವನನ್ನ ಬುಟ್ಟೀಗೆ ಹಾಕ್ಕೊಂಡು ಅವನನ್ನ ತಿಂದು ತೇಗಿದ್ದೂ ಅಲ್ಲದೆ ಈಗ ಇವನ ಜೊತೆಯಲ್ಲಿ ಚಕ್ಕಂದ ಹೊಡೆಯೋ ಆಸೆನಾ ನಿಂಗೆ?
ನಮ್ಮ ಮೊಮ್ಮಗುನ ನಮಗೆ ಕೊಟ್ಬಿಡು. ಆಮೇಲೆ ನೀನು ನಿನ್ನ ದಾರಿ ನೋಡ್ಕೊ. ನಮಗೆ ಅದರಿಂದ ಏನೂ ಬೇಜಾರಿಲ್ಲ. ಅವರು ಬಳಸಿದ ಆ ಪದ ಅವಳಿಗೆ ಇನ್ನಿಲ್ಲದ ನೋವು ತರಿಸಿತ್ತು. ಸ್ವಂತ ಸೊಸೆಗೆ ಇಂತಹ ಮಾತನ್ನು ಹೇಳುವುದು ಎಷ್ಟು ಸರಿ? ಇದುವರೆಗೂ ಅವರ ಬಗ್ಗೆ ಇದ್ದ ಅಭಿಮಾನ, ಪ್ರೀತಿ ಎಲ್ಲವೂ ಆಗ ಬಂದಿತ್ತಲ್ಲ ಆ ಮಳೆಯಲ್ಲಿ ಕೊಚ್ಚಿ ಹೋದಂತಾಯಿತು ಸನ್ನಿಧಿಗೆ. ಅವಳ ನೋವು ವೇದಾಂತ್ಗೆ ಅರ್ಥವಾಗಿತ್ತು. ವೇದಾಂತ್ನ ಕೈಗಳು ಅವಳನ್ನು ಬಳಸಿ ಹಿಡಿದವು. ಅವರ ಈ ಕಟು ವರ್ತನೆ ಅವಳಿಗೆ ಏನೂ ಇಷ್ಟವಾಗಲಿಲ್ಲ. ಅದು ತನ್ನ ಪತಿ ಜೀವಂತವಾಗಿ ತನ್ನ ಕಣ್ಣ ಮುಂದೆ ಇರುವಾಗಲೇ ವೇದಾಂತ್ನ ಎದುರೇ. ಅಂದರೆ ಇವರು ತನಗೆ ಈಗ ತೋರುತ್ತಿರುವ ಪ್ರೀತಿ, ಕಾಳಜಿ, ಮಮಕಾರ ಎಲ್ಲವೂ ತನ್ನ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಆ ಮಗುವಿಗೋಸ್ಕರ ಮಾತ್ರ. ನಿಜವಾಗಿಯೂ ಈ ದಂಪತಿಗಳಿಗೆ ತನ್ನ ಮೇಲೆ ಪ್ರೀತಿ, ಕಾಳಜಿ ಇಲ್ಲ ಎಂದು ಸನ್ನಿಧಿಗೀಗ ಅರಿವಾಯಿತು. ಅವರ ಕಟು ನುಡಿಗಳನ್ನು ಅರಗಿಸಿಕೊಳ್ಳಲಾಗುತ್ತಿಲ್ಲ. ಕೇಳಿ ಸನ್ನಿಧಿಗೆ ಇನ್ನಿಲ್ಲದ ಯಾತನೆಯೂ ಆಯಿತು. ಇಂದಿನವರೆಗೂ ಆ ವೃದ್ಧ ದಂಪತಿಗಳು ತುಂಬಾ ಒಳ್ಳೆಯವರೆಂದು ನಂಬಿದ್ದಳು. ಸುಮಾರು 15 ದಿನಗಳಿಂದ ವೇದಾಂತ್ ಅವಳಿಗಾಗಿ ಪರಿತಪಿಸುತ್ತಿದ್ದರೂ ಅವನ ಭಾವನೆಗಳಿಗೆ ಬೆಲೆ ಕೊಟ್ಟಿರಲಿಲ್ಲ. ಆದರೆ ಇಂದು ಎಂತಹ ಪರಿಸ್ಥಿತಿಯಲ್ಲಿ ಅವನ ಬಳಿಗೆ ಓಡಿ ಹೋಗಿದ್ದಳು ಎಂದು ಅವಳಿಗೇ ಗೊತ್ತು. ಅಂದರೆ ಈ ದಂಪತಿಗಳಿಗೆ ತನ್ನ ಹೊಟ್ಟೆಯಲ್ಲಿರುವ ತನ್ನ ಮಗು ಮಾತ್ರ ಬೇಕಿರುವುದು. ಹೆಚ್ಚೆಂದರೆ ತನಗೆ ಮಗುವಾಗಿ ಒಂದು ವರ್ಷದವರೆಗೆ ತನ್ನನ್ನು ನೋಡಿಕೊಳ್ಳಬಹುದು. ಆ ಬಳಿಕ ತನ್ನ ಗತಿ, ತನ್ನ ಜೀವನ. ಎಂತಹ ಸ್ವಾರ್ಥಿ ಮನುಷ್ಯರು. ತಮ್ಮ ಅನುಕೂಲಕ್ಕಾಗಿಯಷ್ಟೇ ತನ್ನನ್ನು ಬಳಸಿಕೊಳ್ಳುತ್ತಿದ್ದಾರೆ. ಅವರ ಕಠಿಣ ವಾಗ್ಬಾಣಗಳನ್ನು ಎದುರಿಸಲು ಸಾಧ್ಯವಾಗಲಿಲ್ಲ ಸನ್ನಿಧಿಯಿಂದ. ಅವಳ ಕಣ್ಣುಗಳು ತುಂಬಿ ಹರಿಯಲಾರಂಭಿಸಿದ್ದವು. ಪಾಪ ಗರ್ಭಿಣಿ ಎಂದು ನೋಡದೆ ಕಟು ಮಾತಿನಿಂದ ನಿಂದಿಸಿದ್ದರು. ಪ್ಲೀಸ್ ಅಂಕಲ್, ಇನ್ನೊಂದ್ಸಲ ನಿನ್ನ ಗಂಡ ಇಲ್ಲ, ಗಂಡ ಸತ್ತವಳು ಅಂತ ಹೇಳಬೇಡಿ. ನನಗೆ ಆ ಮಾತನ್ನ ಕೇಳಿಸಿಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ನಿಮ್ಮ ಮಗ ಅಲ್ಲ ನನ್ನ ಗಂಡ, ಇವರೇ ಇವರೇ ನನ್ನ ಗಂಡ. ಇಲ್ಲಿ ನಮ್ಮ ಮುಂದೆ ನಿಂತಿದ್ದಾರಲ್ಲ ವೇದಾಂತ್, ಇವರೇ ನನ್ನ ಪತಿ ಎಂದವಳು ವೇದಾಂತ್ನ ಕೈ ಹಿಡಿದು ಅವನ ಅಂಗೈಗೆ ತನ್ನ ತುಟಿಯೊತ್ತಿದ್ದಳು. ಹೌದು, ಮೊದಲಿನಿಂದಲೂ ಸನ್ನಿಧಿಗೆ ಅವನ ಮೇಲೆ ಪ್ರೀತಿ ಅಧಿಕವಾದಾಗ ಅವಳು ಹಾಗೆ ಮಾಡುತ್ತಿದ್ದುದು. ಅವನ ಕೈಗಳು ಪ್ರೀತಿಯಿಂದ ಅವಳ ಭುಜವನ್ನು ಬಳಸಿ ಹಿಡಿಯಿತು. ಮೊದಲು ಮಾವ ಎಂದು ಕರೆಯುತ್ತಿದ್ದವಳು ಈಗ ಅಂಕಲ್ ಎಂದು ಕರೆದಿದ್ದಳು. ತಮ್ಮ ಸೊಸೆ ಬೇರೊಬ್ಬ ಗಂಡಿನೊಂದಿಗೆ, ಅದು ತಮ್ಮ ಮುಂದೆಯೇ. ಸಹಿಸಲಾಗುತ್ತಿಲ್ಲ ಗೋಪಾಲರಾವ್ಗೆ. ಅವರು ಸನ್ನಿಧಿಯನ್ನು ಒರಟಾಗಿ ಪತ್ನಿಯತ್ತ ನೂಕಿ, ಥೂ ಅಸಹ್ಯ, ನಾವು ಹಿರಿಯರು ಇದ್ದೇವೆ ಅನ್ನೋ ಪರಿಜ್ಞಾನವೂ ಇಲ್ಲ ಈ ರಂಡೆಗೆ. ಏನ್ ನೋಡ್ತಾ ನಿಂತಿದ್ದೀಯೇ, ನಿನ್ನ ಸೊಸೆನ ಒಳಗೆ ಕರ್ಕೊಂಡು ಹೋಗು. ರೂಮಿನತ್ತ ಬೆರಳು ಮಾಡಿ ತೋರಿಸಿ ಪತ್ನಿಯ ಬಳಿ ಅಬ್ಬರಿಸಿದಾಗ ಅವರ ಪತ್ನಿ ಅವಳ ಕೈ ಹಿಡಿದು ದರದರನೆ ಎಳೆದುಕೊಂಡು ರೂಮ್ನೊಳಗೆ ಹೊರಟಾಗ ಸನ್ನಿಧಿ ಅಸಹಾಯಕತೆಯಿಂದ ವೇದಾಂತ್ನತ್ತ ಆರ್ತನೋಟ ಬೀರಿದ್ದಳು. ಅವನು ಕಣ್ಣಲ್ಲೇ ಅವಳಿಗೆ ಸಮಾಧಾನ ಹೇಳಿದ. ತನ್ನ ಮುದ್ದಿನ ಮಡದಿಯ ಕಣ್ಣಲ್ಲಿ ಒಂದು ಹನಿ ನೀರನ್ನು ಕಾಣಲು ಸಾಧ್ಯವಾಗುತ್ತಿಲ್ಲ ವೇದಾಂತ್ಗೆ. ಸಾನು ತನ್ನ ಪತ್ನಿ ಎಂದು ಸಾಬೀತುಪಡಿಸಲು ಅವನ ಬಳಿ ಎಲ್ಲ ದಾಖಲೆಗಳು ಇದ್ದರೂ ಕೂಡ. ಇಷ್ಟು ದಿನ ಅತ್ಯಂತ ತಾಳ್ಮೆಯಿಂದ ಕಾದವನ ತಾಳ್ಮೆ ನಶಿಸಿ ಹೋಗಿತ್ತು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ಆದರೆ ಇವತ್ತೇ ಹಾಕೋಣ ಅಂತಿದ್ದೀನಿ. Thank you for watching.